ಇನ್ನೊಂದು ಅಂಶ ನೀವು ಕೇಳ್ತೀರಿ ಅಂತ ಅನ್ಕೊಂಡಿದ್ದು ಕೇಳಲಿಲ್ಲ. ನಮ್ಮ ರಾಜ್ಯದ ತ್ರಿಮೂರ್ತಿಗಳನ್ನ ದೇಶಕ್ಕೆ ಕಳಿಸ್ತಾ ಇದ್ದಾರೆ, ಸಿದ್ದರಾಮಯ್ಯ, ವೀರಪ್ಪ ಮೊಯ್ಲಿ, ಹರಿಪ್ರಸಾದ್. ಯಾಕೆ ಕಳಿಸ್ತಾರೆ ಅಂದ್ರೆ ಹಿಂದುಳಿದವ್ರನ್ನ ಸಂಘಟನೆ ಮಾಡಕ್ಕಂತೆ. ಇಬ್ಬರು ಮುಖ್ಯಮಂತ್ರಿಗಳಾಗಿದ್ದವರು, ಇನ್ನೊಬ್ಬರು ಕೇಂದ್ರ ನಾಯಕರಾಗಿದ್ದವರು. ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲೇ ಹಿಂದುಳಿದವ್ರನ್ನ ಉದ್ಧಾರ ಇಲ್ಲೇ ಮಾಡಲಿಲ್ಲ. ದೇಶದಲ್ಲಿ ಕಾಂಗ್ರೆಸ್ ನೆಗೆದು ಬಿದ್ದೋಗಿದೆ. ಅಲ್ಲೋಗಿ ಏನ್ ಮಾಡ್ತೀರಿ ನೀವು? ನಿಮ್ಮ ರಾಜಕೀಯ ದೊಂಬರಾಟಕ್ಕೆ ನಿಮ್ಮನ್ನ ಒಂದು ಬಲಿಪಶು ಮಾಡ್ತಾ ಇರಬಹುದು ಸಿದ್ದರಾಮಯ್ಯನವರು, ಕೇಂದ್ರದ ಕಾಂಗ್ರೆಸ್ ನಾಯಕರು. ಇಲ್ಲೇನ್ ಕರೆದ್ರಿ ಹೇಳಿ? ಸಿದ್ದರಾಮಯ್ಯರು ಹಿಂದುಳಿದ ವರ್ಗದ ಚಾಂಪಿಯನ್ ನಾನು ಅಂತ ಹೇಳ್ಕೊಂಬಂದ್ರು. ಕೊನೆ ಎಲ್ಲಿ ತನಕ ಅಂದ್ರೆ ಜಾತಿ ಜನಗಣತಿ ಕಾಂತರಾಜ್ ರಿಪೋರ್ಟನ್ನು ಕೂಡ ತರಕ್ ಅವ್ರಿಗೆ ಯೋಗ್ಯತೆ ಆಗ್ಲಿಲ್ಲ. ಇವತ್ತು ಮಾಡ್ತೀನಿ, ಇವತ್ತು ಮಾಡ್ತೀನಿ, ಇವತ್ತು ಮಾಡ್ತೀನಿ, ಒಂಬತ್ತು ವರ್ಷ ಆಯ್ತು ಮಾಡ್ಲಿಲ್ಲ, ತೊಂಬತ್ತು ದಿನ. ಇನ್ನು ಅದನ್ನ ಗುಂಡಿ ತೋಡಿ ಮುಚ್ಚಾಕ್ದಂಗ ಕಾಂತರಾಜ್ ವರದಿನ. ಇನ್ನು ಇವ್ರು ಮೂರು ಜನ ಡೆಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಊದ್ಕಡ್ಡಿ ಹಾಕಿ ಬೆಳಗ್ಲಿ ಅದಕ್ಕೆ. ಕಾಂತರಾಜು ವರದಿನ ಗುಂಡಿನಲ್ಲಿ ನೀವೇ ಹಾಕಿ ಮುಚ್ಚಿದಿರಿ ಕಾಂಗ್ರೆಸ್ನವರು, ಅದು ಊದ್ಕಡ್ಡಿ ಹಾಕಿ ಬೆಳಗ್ಬಿಟ್ಟು ನೀವು ಡೆಲ್ಲಿಗೆ ಹೋಗಿ. ಹಿಂದುಳಿದ ವರ್ಗದ ಹೆಸರು ಹೇಳ್ಕೊಂಡು ರಾಜಕಾರಣ ಬಹಳ ವರ್ಷ ಮಾಡ್ಕೊಂಡ್ ಬಂದ್ರಿ ಕಾಂಗ್ರೆಸ್ನವರು. ಇಡೀ ದೇಶದಲ್ಲಿ ನಿಮ್ಮನ್ನು ನಂಬಿಲ್ಲ. ಈಗೇನೋ karnataka ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದಿದೆ ಅಂತ ಅಂದ್ಕೊಂಡು ಸಿದ್ದರಾಮಯ್ಯನ ಬಳಸ್ಕೊಂಡು ನಾವು ಹಿಂದುಳಿದವ್ರನ್ನ ಜೋಡಿಸ್ತೀವಿ ಅಂತ ಅಂದ್ಕೊಂಡು ಸಿದ್ದರಾಮಯ್ಯನವ್ರನ್ನ ಮೂಲೆಗೆ ತಳ್ಳಂತ ಒಂದು ಒಳ್ಳೆ ವ್ಯವಸ್ಥೆ ಇದು. ಇಲ್ಲೇ ಹಿಂದುಳಿದವ್ರಿಗೆ ನ್ಯಾಯ ಕೊಡಕ್ ನಿಮ್ಗೆ ಆಗ್ಲಿಲ್ಲ, ಇನ್ನು ಅಲ್ಲೋಗಿ ಏನ್ ಮಾಡ್ತೀರಿ? ಭ್ರಮೆ. ಮೋದಿಗೆ ಪ್ರಪಂಚದಲ್ಲಿ ಕೌಂಟ್ರಾಗಿ ಇನ್ಯಾರೂ ಬರಕ್ ಸಾಧ್ಯ ಇಲ್ಲ. ವಿಶ್ವನಾಯಕ ಅವರು. ಯಾಕೆಂತಂದ್ರೆ ಅವ್ರು ತಗೊಂತಾರಂತ ಒಂದೊಂದು ಹೆಜ್ಜೆ ಕೇವಲ ಹಿಂದುಳಿದವರಿಗೆ, ಕೇವಲ.